ಹಾಯ್ ಫ್ರೆಂಡ್ಸ್, ಹೋಮ್ ಮೇಡ್ ಫುಡ್ಗೆ ಸ್ವಾಗತ. ಇವತ್ತು ನಾನು ನೇಗಿಲ ಮುಳ್ಳಿನ ಕಷಾಯವನ್ನು ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ನೇಗಿಲ ಮುಳ್ಳು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಈ ನೇಗಿಲ ಮುಳ್ಳಿನ ಕಷಾಯವನ್ನು ಕುಡಿಯೋದ್ರಿಂದ ಮೂತ್ರಾಶಯದ ಸೋಂಕು ಮತ್ತು ಉರಿ ಮೂತ್ರದ ಏನಾದರೂ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ ಈ ಕಷಾಯ ಕುಡಿಯೋದ್ರಿಂದ. ಈಗ ಇದು ಕಷಾಯ ಮಾಡೋದು ಹೇಗಂತ ತೋರಿಸ್ತೀನಿ. 1 ಲೀಟ್ರ್ ನೀರು ತೆಗೆದುಕೊಂಡಿದ್ದೀನಿ. 1 ಲೀಟ್ರ್ ನೀರಿಗೆ 3 ಚಮಚದಷ್ಟು ನೇಗಿಲ ಮುಳ್ಳು, 3 ಚಮಚದಷ್ಟು ನೇಗಿಲ ಮುಳ್ಳನ್ನು ತೊಳೆದು 1 ಲೀಟರ್ ನೀರಿಗೆ ಹಾಕ್ಕೊಳ್ಬೇಕು. ಚೆನ್ನಾಗಿ ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀರು ಸ್ವಲ್ಪ ಬಿಸಿಯಾಗಿದೆ ಈಗ. ಈಗಿದು ತೊಳೆದಿರೋ ನೇಗಿಲ ಮುಳ್ಳನ್ನು ಹಾಕ್ತಾಯಿದ್ದೀನಿ. ಕಷಾಯ ಮಾಡಾದ ನಂತರ 2 ತಾಸಿಗೆ ಒಂದು ಸರಿ ಒಂದು ಅರ್ಧ ಲೋಟದಷ್ಟು ಕುಡಿತಾ ಹೋಗಬೇಕು ಪ್ರತಿದಿನ. ಯಾವುದೇ ಉರಿ ಮೂತ್ರದ ಸಮಸ್ಯೆ, ಒಂದೊಮ್ಮೆ ಮೂತ್ರಾಶಯದಲ್ಲಿ ಏನಾದರೂ ಸೋಂಕು, ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಿದ್ದರೆ ಎಲ್ಲನೂ ನಿವಾರಣೆ ಆಗುತ್ತೆ. ಇದನ್ನು ಚೆನ್ನಾಗಿ ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು ಅಷ್ಟೇ. ತುಂಬ ಈಸಿಯಾದ ರೆಸಿಪಿ, ತುಂಬ ಬೇಗನೆ ಮಾಡ್ಕೊಳ್ಬೋದು ನೀವು. ನೋಡಿ, ಚೆನ್ನಾಗಿ ಕುದೀತಾ ಇದೆ. 10 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಕಷಾಯ ರೆಡಿಯಾಗಿದೆ. ಕಷಾಯ ಆದ ನಂತರ ಸೋಸ್ಕೊಳ್ಬೇಕು. ಕಷಾಯ ಆದ ನಂತರ ಅದನ್ನು ಸೋಸ್ಕೊಳ್ಬೇಕು. ಸೋಸ್ಕೊಂಡು ಒಂದೆರಡು ತಾಸಿಗೊಂದ್ಸರಿ ಒಂದು ಅರ್ಧ ಲೋಟದಂತೆ ಕುಡಿಬೇಕು. ಇದು ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಉರಿ ಮೂತ್ರದ ಸಮಸ್ಯೆಗಳೆಲ್ಲ. ಅವರಿಗಿದು ಈ ಕಷಾಯ ಕುಡಿಯೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.